ಒಂದು ವರ್ಷದಲ್ಲಿ 522 ಕೋಮು ದಾಳಿ, 61 ಮುಸ್ಲಿಮೇತರರ ಹತ್ಯೆ, ಕೋಮು ಹಿಂಸಾಚಾರಗಳ ಭಯಾನಕ ಅಂಕಿಅಂಶ ತೆರೆದಿಟ್ಟ ಅಲ್ಪಸಂಖ್ಯಾತ ಮಂಡಳಿ. ಬಾಂಗ್ಲಾದೇಶದಲ್ಲಿ ಭೀತಿ ಸೃಷ್ಟಿಸಿದ ಕೊಲೆ, ದೌರ್ಜನ್ಯ, ದೇವಾಲಯ ಧ್ವಂಸ ಪ್ರಕರಣಗಳು. ಕಳೆದ ವರ್ಷದಲ್ಲಿ ಬಾಂಗ್ಲಾದೇಶದಲ್ಲಿ 522ಕ್ಕೂ ಹೆಚ್ಚು ಕೋಮು ಹಿಂಸಾಚಾರ ಘಟನೆಗಳು ನಡೆದಿದ್ದು, ಅದರಲ್ಲಿ 61 ಮುಸ್ಲಿಮೇತರರ ವ್ಯಕ್ತಿಗಳ ಹತ್ಯೆಯಾಗಿದೆ ಎಂದು ಬಾಂಗ್ಲಾದೇಶ ಹಿಂದೂ, ಬೌದ್ಧ ಮತ್ತು ಕ್ರಿಶ್ಚಿಯನ್ ಏಕತಾ ಮಂಡಳಿಯು ಇತ್ತೀಚೆಗೆ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದೆ. 2026ರ ಜನವರಿಯಲ್ಲಿ ಬಿಡುಗಡೆಯಾದ ವರದಿಯ ಪ್ರಕಾರ ಬಾಂಗ್ಲಾದೇಶದಲ್ಲಿ 522 ಕೋಮು ಹಿಂಸಾಚಾರ ಘಟನೆಗಳು ನಡೆದಿವೆ. ಇದರಲ್ಲಿ 61 ಕೊಲೆಗಳು, 28 ಅತ್ಯಾಚಾರಗಳು ಮತ್ತು ಮಹಿಳೆಯರ ಮೇಲಿನ ಹಿಂಸಾಚಾರ ಸೇರಿವೆ. 95 ಘಟನೆಗಳಲ್ಲಿ ಧಾರ್ಮಿಕ ಸ್ಥಳಗಳ ಮೇಲಿನ ದಾಳಿಗಳು ಮತ್ತು ದೇವತೆಗಳ ವಿಗ್ರಹಗಳ ಅಪವಿತ್ರತೆ ಸೇರಿವೆ. 21 ಭೂಕಬಳಿಕೆ ಘಟನೆಗಳು, 102 ಘಟನೆಗಳಲ್ಲಿ ಅಲ್ಪಸಂಖ್ಯಾತರ ಮನೆಗಳು ಮತ್ತು ವ್ಯಾಪಾರ ಸಂಸ್ಥೆಗಳ ಧ್ವಂಸ, 47 ಘಟನೆಗಳಲ್ಲಿ ಮಾರಕ ಬೆದರಿಕೆಗಳು ಮತ್ತು ಚಿತ್ರಹಿಂಸೆ ಸೇರಿವೆ ಎಂದು ವರದಿಗಳಾಗಿವೆ. ಬಾಂಗ್ಲಾದೇಶ ಮಾನವ ಹಕ್ಕುಗಳ ಆಯೋಗ ಕೂಡ ಜೂನ್ 2025 ಮತ್ತು ಜನವರಿ 2026 ನಡುವೆ ಅಲ್ಪಸಂಖ್ಯಾತರ ಹತ್ಯೆಯನ್ನು ದೃಢಪಡಿಸಿದೆ. ಇದರಲ್ಲಿ ಗುಂಪು ಹಲ್ಲೆಯೂ ಸೇರಿದೆ. ವಿಶ್ವಸಂಸ್ಥೆಯ ವರದಿಯ ಪ್ರಕಾರ ಜುಲೈ, ಆಗಸ್ಟ್ 2024ರಲ್ಲಿ ನಡೆದ ಪ್ರತಿಭಟನೆಗಳಲ್ಲಿ 650ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದರು. ನಂತರ ಈ ಸಂಖ್ಯೆ 1500ಕ್ಕೆ ಏರಿತು ಎಂದು ವರದಿ ತಿಳಿಸಿದೆ. ಇನ್ನು 2026ರ ಜನವರಿ 26ರ ಘಟನೆಯನ್ನು ವರದಿಯಲ್ಲಿ ಪ್ರತ್ಯೇಕವಾಗಿ ಉಲ್ಲೇಖಿಸಲಾಗಿದ್ದು, ಜನವರಿ 26ರಂದು ಬಾಂಗ್ಲಾದೇಶ ಅಪರಾಧ ವರದಿಗಾರರ ಸಂಘವು ಆಯೋಜಿಸಿದ ಕಾರ್ಯಕ್ರಮವೊಂದರಲ್ಲಿ ಭಾಗವಹಿಸಿದ ನಂತರ ಪತ್ರಕರ್ತರು ಬಸ್ನಲ್ಲಿ ಢಾಕಾಗೆ ಹಿಂತಿರುಗುತ್ತಿದ್ದ ಸಂದರ್ಭದಲ್ಲಿ ಸುಲಿಗೆಕೋರರು ಮತ್ತು ಭಯೋತ್ಪಾದಕರ ಗುಂಪೊಂದು ನರಸಿಂಗಿ ಜಿಲ್ಲೆಯಲ್ಲಿ ಕನಿಷ್ಠ 12 ಬಾಂಗ್ಲಾದೇಶಿ ಪತ್ರಕರ್ತರ ಮೇಲೆ ಹಿಂಸಾತ್ಮಕ ದಾಳಿ ನಡೆಸಿದೆ. ಈ ಘಟನೆಯನ್ನು ಸರ್ಕಾರಿ ಸ್ವಾಮ್ಯದ ಸುದ್ದಿ ಸಂಸ್ಥೆ ಬಾಂಗ್ಲಾದೇಶ ಸಂವಾದ್ ಸಂಸ್ಥೆ ಕೂಡ ದೃಢಪಡಿಸಿದೆ. ಪತ್ರಿಕಾಗೋಷ್ಠಿಯ ಮೂಲಕ ಬಾಂಗ್ಲಾದೇಶ ಅಲ್ಪಸಂಖ್ಯಾತರ ಸಂಘವು ಫೆಬ್ರವರಿ 2026ರ ಸಾರ್ವತ್ರಿಕ ಚುನಾವಣೆಗಳನ್ನು ಗಮನದಲ್ಲಿಟ್ಟುಕೊಂಡು ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟಿದ್ದು, ಅಲ್ಪಸಂಖ್ಯಾತ ಮತದಾರರು ತಮ್ಮ ಮತ ಚಲಾಯಿಸಲು ಮತ್ತು ಸಮಾನತೆಯ ಹಕ್ಕನ್ನು ಆನಂದಿಸಲು ಮತಗಟ್ಟೆಗೆ ತಲುಪುವಂತಹ ವಾತಾವರಣವನ್ನು ಚುನಾವಣಾ ಆಯೋಗವು ಒದಗಿಸಬೇಕು. ಪ್ರಚಾರದಲ್ಲಿ ಧರ್ಮ ಅಥವಾ ಸಮುದಾಯದ ಯಾವುದೇ ಉಲ್ಲೇಖವನ್ನು ನಿಷೇಧಿಸಬೇಕು. ಹಾಗೆ ಮಾಡುವ ನಾಯಕರು, ಅಭ್ಯರ್ಥಿಗಳು ಮತ್ತು ಪಕ್ಷಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಅಲ್ಪಸಂಖ್ಯಾತರನ್ನ ಯಾವುದೇ ಬೆಲೆ ತೆತ್ತಾದರೂ ನೋಡಿಕೊಳ್ಳಬೇಕು ಮತ್ತು ರಕ್ಷಿಸಬೇಕು ಎಂದು ಆಗ್ರಹಿಸಿದೆ.